Hello friends, welcome to my channel. ಇನ್ನೂ ಯಾರನ್ನ ಚಾನಲ್ ನೋಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ನಮ್ಮ ಮನೆಯಲ್ಲಿ ಹಳೆ ಕಾಲದ ಒಬ್ಬಟ್ಟು ಮಾಡ್ತೀನಿ. ಹಳೆ ಕಾಲದ ಒಬ್ಬಟ್ಟು ಅಂದರೆ ಈಗೆಲ್ಲ ನಾರ್ಮಲಾಗಿ ಮೈದಾ ಹಸಿಟ್ಟು ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ನಾವು ಇಪ್ಪತ್ತು ವರ್ಷದಿಂದ, ನಾನು ಮದುವೆಗೆ ಆದಾಗಲಿಂದ, ಮದುವೆಗೆ ಮುಂಚೆಯಿಂದ ನಮ್ಮ ಮನೆಯಲ್ಲಿ ಮಾಡೋದು ಚಿರೋಟಿ ರವೆ ಯೂಸ್ ಮಾಡಿನೇ. ಚಿರೋಟಿ ರವೆ ನೆನೆ ಹಾಕ್ಬಿಟ್ಟು ಅದನ್ನು ರುಬ್ಬಿ ಕಲ್ಲಲ್ಲಿ ಮೈದಾ ಥರ ರುಬ್ಬಿ ನಾವು ಮಾಡೋದು. ಸೊ ನಾರ್ಮಲಾಗಿ ಎಲ್ಲರೂ ಕಡಲೆಬೇಳೆಯಲ್ಲಿ ಮಾಡ್ತಾರೆ. ನಾನಿಲ್ಲಿ ನಮ್ಮ ಮನೆಯಲ್ಲಿ ನಾನು ತೊಗರಿಬೇಳೆನಲ್ಲಿ ಒಬ್ಬಟ್ಟು ಮಾಡೋದು ನಿಮ್ಗೆ ಯಾವ ರೀತಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಎರಡು ಕಪ್ಪಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ. ಸೊ ಈಗ ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಫಸ್ಟ್ ನಾನಿಲ್ಲಿ ಎರಡು ಗ್ಲಾಸ್ ನೋಡಿ ತೊಗರಿಬೇಳೆ ತಗೊಂಡಿದ್ದೀನಿ. ಎರಡು ಗ್ಲಾಸು ಅದನ್ನು ಕ್ಲೀನಾಗಿ ತೊಳೆದು ಪಾತ್ರೆಯಲ್ಲಿ ಕುದಿಯೋಕ್ಕೆ ನೀರಿಡಬೇಕು. ಕುದೀತಾ ಇರುವಾಗ ನಾವಿಲ್ಲಿ ಏನು ತೊಳೆದಿಟ್ಟಿದ್ದೀವಲ್ಲ ಎರಡು ಗ್ಲಾಸು, ನಾನಿಲ್ಲಿ ಅರ್ಧ ಕೆ ಜಿ ತೊಗರಿಬೇಳೆ ತಗೊಂಡಿದ್ದೀನಿ. ಅದು ಕಾಲು ಕೆ ಜಿ ಕುದಿಯೋ ನೀರಿಗೆ ತೊಗರಿಬೇಳೆನ ಹಾಕಿ ಬೇಯಕ್ಕೆ ಬಿಡಬೇಕು. ಅದು ಮೂರು ಕುದಿ ಬರಬೇಕು ಫ್ರೆಂಡ್ಸ್. ಅದು ಮೂರು ಕುದಿ ಚೆನ್ನಾಗಿ ಕುದ್ದು ಮೇಲೆ ಬಂದರೆ ಅದು ಒಂದು ಲೆಕ್ಕ ಅಂತ ಅರ್ಥ ಆಗುತ್ತೆ. ಆಗಿನ ಕಾಲದವ್ರು ನಮಗೆ ಹೇಳ್ಕೊಟ್ಟಿದ್ದು. ನನಗೆ ಫಸ್ಟ್ ಮಾಡೋಕ್ಕೆ ಬರ್ತಾಯಿರಲ್ಲ, ನಾನು ಮದುವೆ ಆದಮೇಲೆ ನಾನು ಕಲ್ತ್ಕೊಂಡಿದ್ದು ಮಾಡೋದಕ್ಕೆ. ನೋಡಿ, ಈ ರೀತಿ ಬೆಂದು ನಾವು ಮುಟ್ಟಿದಾಗ ಅದು ಎರಡು ಬೇಳೆ ಎರಡು ಒಡಿಬೇಕು. ಈ ರೀತಿ ಆದಾಗ ನಾವು ಬಸಿಬೇಕು. ಬಸ್ದಿರೋ ನೀರನ್ನ ಚೆಲ್ಲಕ್ಕೆ ಹೋಗಬಾರ್ದು. ಇದು ನಾನು ಸ್ವಲ್ಪ ಸಾಂಬಾರಿಗೆ, ಒಬ್ಬಟ್ಟು ಸಾರಿಗೆ ಸ್ವಲ್ಪ ಬೇಳೆ ತೆಗೆದಿಟ್ಕೋತೀನಿ. ಅದರಲ್ಲೇ ನಾವು ಜಾಸ್ತಿ ಹಾಕಿದ್ವಲ್ಲ, ಅದರಲ್ಲೇ ತೆಗೆದಿಟ್ಕೋಬೇಕು. ಮತ್ತು ಈಗ ಬಸ್ತಿರೋ ನೀರಿಗೆ ನಾವು ಟೊಮೊಟೊ ಬೇಯಕ್ಕೆ ಹಾಕಬೇಕು. ಈಗ ಬಸ್ತಿರೋದಕ್ಕೆ ಬೇಳೆಗೆ ನಾವು ರುಬ್ಬಕ್ಕೆ ಏಲಕ್ಕಿ ಮತ್ತು ಬೆಲ್ಲ. ಈಗ ಕಲ್ ಬಿಸಿನಲ್ಲಿ ಕಲ್ಲು ಸಿಕ್ಕಿದ್ರೆ ಬೆಲ್ಲ ನಮಗೆ ಈಸಿಯಾಗಿ ರುಬ್ಕೊಳಕ್ಕಾಗತ್ತೆ ಕಲ್ಲಲ್ಲಿ. ಮಿಕ್ಸಿನಲ್ಲಿ ಹಾಕಿದ್ರೆ ಅದು ನನಗೆ ಗೊತ್ತಿಲ್ಲ. ಮಿಕ್ಸಿನಲ್ಲಂದರೆ ಅದು ಫುಲ್ಲು ನುಣ್ಣಗಾಗಬೇಕು, ಬೆಲ್ಲ ಮೆತ್ತಗಾಗಬೇಕು. ನಾವು ಆಲ್ಮೋಸ್ಟ್ ನಾವು ಯಾವಾಗಲೂ ನಾವು ಕಲ್ಲಲ್ಲೇ ರುಬ್ಬೋದು ಫ್ರೆಂಡ್ಸ್ ನಾವು. ಸೊ ಇದಿಷ್ಟು ಆದಮೇಲೆ ನಾನಿಲ್ಲಿ ನೋಡಿ ಚಿರೋಟಿ ರವೆನಲ್ಲಿ ನಾವು ಒಬ್ಬಟ್ಟು ಮಾಡೋದಂತ ನಿಮ್ಗೆ ಆಲ್ರೆಡಿ ಫಸ್ಟೇ ಹೇಳಿದ್ದೆ. ಚಿರೋಟಿ ರವೆ ನಾನಿಲ್ಲಿ ನಾನು ಅರ್ಧ ಕೆ ಜಿ ಚಿರೋಟಿ ರವೆ ತಗೊಂಡಿದ್ದೀನಿ. ಅರ್ಧ ಕೆ ಜಿ ಬೇಳೆಗೆ ಅರ್ಧ ಕೆ ಜಿ ಚಿರೋಟಿ ರವೆ ಸಾಕು. ಅದಕ್ಕೆ ಚೆನ್ನಾಗಿ ಪ್ಯಾಕೆಟ್ ಏನಿರಲ್ಲ, ಕ್ಲೀನಾಗಿದೆ. ಚಿರೋಟಿ ರವೆನ ಬಾಕ್ಸಿಗೆ ಹಾಕಿ ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಅದಕ್ಕೆ ಧಾರಾಳವಾಗಿ ನಾವು ಎಷ್ಟು ಎಣ್ಣೆ ಉಯ್ತೀವೋ ಅಷ್ಟು ಒಳ್ಳೆಯದು. ಚಿರೋಟಿ ರವೆ ನಮಗೆ ರುಬ್ಬಕ್ಕೂ ಈಸಿ ಆಗುತ್ತೆ ಮತ್ತು ಅದು ಮೆತ್ತಗೂ ಬರುತ್ತೆ. ಅದಕ್ಕೋಸ್ಕರ ಫಸ್ಟು ಸ್ವಲ್ಪ ಎಣ್ಣೆ ಹಾಕಿ ಸುತ್ತು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಹಸಿಟ್ಟನ್ನ ಮೆತ್ತಗೆ, ಈಗ ಚಪಾತಿಗಿನ್ನ ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕಾಗತ್ತೆ. ಕಲಿಸ್ಕೋಬೇಕು. ಎಣ್ಣೆ ಹೇಳಲಿಲ್ವಾ, ಎಣ್ಣೆ ಸಾಕಷ್ಟು ನಾವು ಜಾಸ್ತಿ ಹುಯ್ಬೇಕು. ಆವಾಗ ಅದು ಸ್ವಲ್ಪ ಸಾಫ್ಟಾಗಿ ರುಬ್ಬಕ್ಕೂ ನಮಗೆ ಈಸಿ ಆಗುತ್ತೆ. ಇದು ಚೆನ್ನಾಗಿ ಕಲಸಿದ್ದಾದಮೇಲೆ ಒಂದು ಅರ್ಧ ಅವರು ನೆನೆಗೆ ಬಿಟ್ಬಿಡಬೇಕು. ಅಷ್ಟೊತ್ತಿಗೆ ನಮ್ಮ ಸಾರು ಒಗ್ಗರಣೆ ಎಲ್ಲ ಆಗುತ್ತೆ, ಆಮೇಲೆ ರುಬ್ಕೋಬೋದು. ಈಗ ನೋಡಿ, ಬಸ್ತಿರೋ ನೀರಿಗೆ ಮೂರು ಟೊಮೊಟೊ ಹಾಕಿ ಅದನ್ನು ಸ್ಟವ್ ಮೇಲೆ ಟೊಮೊಟೊ ಬೇಯಕ್ಕಿಡಬೇಕು. ಅದು ಒಂದು ಕಡೆ ಟೊಮೊಟೊ ಬೇಯ್ತಾ ಇರಲಿ, ನಾವು ಈ ಕಡೆಯಲ್ಲಿ ನಾವು ಕಲ್ಲಲ್ಲಿ ಈಗ ಒಬ್ಬಟ್ಟಿಗೆ ಹೂರಣ ರುಬ್ಕೊಳ್ಳೋಣ. ನೋಡಿ, ಬೆಲ್ಲ ಆಲ್ಮೋಸ್ಟ್ ಎಲ್ಲ ಕರಗಿದೆ. ಬೆಲ್ಲ ಜೊತೆಗೆ ಬೇಳೆ ಸ್ವಲ್ಪ ಏಲಕ್ಕಿ ಎಲ್ಲ ಮಿಕ್ಸ್ ಮಾಡಿ ಕಲ್ಲಲ್ಲಿ ರುಬ್ಕೋಬೇಕು ಫ್ರೆಂಡ್ಸ್ ನುಣ್ಣಗೆ. ಸೊ ಬೆಲ್ಲ ಹಾಕಿರೋದ್ರಿಂದ ಫಸ್ಟು ಸ್ವಲ್ಪ ನೀರು ನೀರಾಗುತ್ತೆ. ಆಮೇಲೆ ಬೆಲ್ಲ ಫಸ್ಟು ಒಂದೇ ಸತಿ ರುಬ್ಕೊಂಡ್ರೆ ಅದು ನೀರಾಗುತ್ತೆ. ಆಮೇಲೆ ಬೆ ಬರೀ ಬೇಳೆ ರುಬ್ಕೊಂಡ್ರೆ ಗಟ್ಟಿಯಾಗಿರುತ್ತೆ. ಎಲ್ಲ ಹಾಕಿ ಚೆನ್ನಾಗಿ ಸುತ್ತು ಎತ್ಕೊಂಡು ಈಗ ನಾವೇನು ರುಬ್ಬಿಟ್ಟಿರ್ತೀವಲ್ಲ ಫಸ್ಟ್ನೇ, ಅದಕ್ಕೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಅದನ್ನು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಈಗ ನಾವು ನಾವೇನು ಚಿರೋಟಿ ರವೆ ಕಲಸಿಕ್ಕಿದ್ವಲ್ಲ ಫ್ರೆಂಡ್ಸ್, ಈಗ ಇದನ್ನೇ ರುಬ್ಬೋದಿರೋದು. ಇದಕ್ಕೆ ಕಲ್ಲಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕಿ, ಜಾಸ್ತಿ ಎಣ್ಣೆ ಹಾಕಿ ರುಬ್ಬಕ್ಕೆ ಬಿಡಬೇಕು, ರುಬ್ಕೋಬೇಕು. ನೋಡಿ, ಎಣ್ಣೆ ತುಂಬ ಎಣ್ಣೆ ಹಾಕಿದ್ರೇ ನಮಗದು ರುಬ್ಬಕ್ಕಾಗೋದು, ಇಲ್ಲಾಂದರೆ ಕಲ್ಲಿಗೆ ಅಂಟ್ಕೊಳ್ಳುತ್ತೆ. ಚೆನ್ನಾಗಿ ಮೈದಾ ಥರ ನುಣ್ಣಗೆ ರುಬ್ಬಬೇಕು.
ಚೆನ್ನಾಗಿ ಅದು ನುಣ್ಣಗಾದ್ಮೇಲೆ ಸ್ವಲ್ಪ ಸ್ವಲ್ಪ ನಾವು ತೆಗೆದು ಸೈಡ್ಗೆ ಇಟ್ಕೋಬೇಕು. ಮಿಕ್ಕಿರೋದನ್ನು ಅದೇ ರೀತಿ ರುಬ್ಬಿ ಇಟ್ಕೋಬೇಕು. ನಮಗೆ ಆವಾಗ ತುಂಬಾ ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್. ಮೈದಾ ಅಂದರೆ ಆರೋದರೆ ಸ್ವಲ್ಪ ನಾರು ನಾರು ಥರ ನಾವು ಎಳಿಬೇಕಾಗತ್ತೆ. ಸೊ ಇದಂದರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಸೊ ನೋಡಿ, ಎಲ್ಲ ರುಬ್ಬಿದಾಗಿದೆ, ಇನ್ನೂ ಸ್ವಲ್ಪ ಇದೆ. ಸೊ ಅದನ್ನು ಅದೇ ರೀತಿ ಎಣ್ಣೆ ಹಾಕಿ ನೀಟಾಗಿ ರುಬ್ಕೊಂಡು ನಾವು ಸೈಡ್ ಇಟ್ಕೋಬೇಕು. ಈಗ ತೆಂಗಿನಕಾಯಿ ತುರಿದಿರೋದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನಾವು ಬೆಲ್ಲದ ಹೂರಣ ರುಬ್ಬಿಟ್ಕೊಂಡಿರ್ತೀವಲ್ಲ, ಬೆಲ್ಲ ತೊಗರಿಬೇಳೆ ಎಲ್ಲ ಒಟ್ಟಿಗೆ ಹಾಕಿ ಕಲಸಿ ಒಂದು ಸೈಡಲ್ಲಿ ಪಕ್ಕಕ್ಕೆ ಇಟ್ಕೊಳ್ಬೇಕು. ಕ್ಲೀನಾಗಿ ಆ ಏಲಕ್ಕಿ ಘಮ ಬೆಲ್ಲ ಎಲ್ಲ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾಯಿರುತ್ತೆ ತೊಗರಿಬೇಳೆದೆಲ್ಲ. ಸೊ ನೀಟಾಗಿ ಕಲಿಸ್ಕೊಂಡು ಒಂದು ಸೈಡ್ಗೆ ಇಟ್ಕೊಂಡ್ರೆ ಹೂರಣ ರೆಡಿ. ಮತ್ತು ನಾವೇನು ಮೈ ಚಿರೋಟಿ ರವೆ ರುಬ್ಬಿರ್ತೀವಲ್ಲ, ಅದು ಗಟ್ಟಿ ಆಗದೆ ಇರೋಂಗೆ ಮತ್ತು ಒಣಗದೇ ಇರೋಂಗೆ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಹರಡಿ ಒಂದು ಸೈಡ್ಗೆ ಇಟ್ಕೊಂಡು ಇಟ್ಕೋಬೇಕು. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಒಬ್ಬಟ್ಟು ಸಾರಿಗೆ ನಾವು ಬೇಳೆ ಬೇಯಿಸಿಟ್ಟಿರ್ತೀವಲ್ಲ, ಆ ಸಾರಿಗೆ ನಾನಿಲ್ಲಿ ಮೂರು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಗಿಡದಲ್ಲಿ ಕಿತ್ತಿರೋ ಫ್ರೆಶ್ ಕರ್ಬೇವಿನ ಸೊಪ್ಪು, ಇದಕ್ಕೆ ಜಾಸ್ತಿ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಸಾರು ಟೇಸ್ಟು, ಮೂರು ಸ್ಪೂನ್ ಜೀರಿಗೆ ಮತ್ತು ಒಂದು ಕಾಲು ಸ್ಪೂನು ಮೆಂತ್ಯ, ಇಷ್ಟು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಎಣ್ಣೆಯಲ್ಲಿ ಹುರ್ಕೊಂಡಾದಮೇಲೆ ಇದಕ್ಕೆ ನಾವು ನಾವೇನೀಗ ಬೇಯಿಸಿ ತೆಗೆದಿಟ್ಟಿರ್ತೀವಲ್ಲ ಟೊಮೊಟೊ, ಇದನ್ನು ಕಲ್ಲಲ್ಲೇ ರುಬ್ಬಬೇಕು ಫ್ರೆಂಡ್ಸ್. ನಾನು ಟೈಮ್ ಆಗೋಯ್ತು ಬೆಳಗ್ಗೆ ಅಂತ ನಾನು ಮಿಕ್ಸಿನಲ್ಲಿ ಹಾಕ್ತಾಯಿದ್ದೀನಿ. ಟೊಮೊಟೊ ಮತ್ತು ಒಂದು ಸ್ಪೂನ್ ಖಾರ ಪುಡಿ, ಎರಡು ಸ್ಪೂನು ಸಾಂಬಾರು ಪುಡಿ ಹಾಕಬೇಕು. ತೊಗರಿಬೇಳೆಗೆ ನಾವು ಸಾಂಬಾರಿಗೆ ಯಾವ ಸಾಂಬಾರು ಪುಡಿ ಹಾಕ್ತೀವೋ ಅದನ್ನು ಹಾಕಿ, ಮತ್ತು ಸ್ವಲ್ಪ ಅರ್ಧ ನಿಂಬೆಹಣ್ಣು ಗಾತ್ರದ್ದು ನಾನಿಲ್ಲಿ ಹುಣಸೆಹಣ್ಣು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ತಣ್ಣಗಾದ ಮೇಲೆ ರುಬ್ಕೋಬೇಕು. ರುಬ್ಬಾದ್ಮೇಲೆ ನಾವೇನು ಬೇಳೆ ತೆಗೆದಿಟ್ಟಿರ್ತೀವಲ್ಲ ಅದನ್ನು ಇದ್ರ ಜೊತೆಯಲ್ಲಿ ಹಾಕ್ಕೊಂಡು ರುಬ್ಬಿ ನೀಟಾಗಿ ತೆಗೆದಿಟ್ಕೋಬೇಕು. ರುಬ್ಬಾದ್ಮೇಲೆ ಒಂದು ಪಾತ್ರೆಯಲ್ಲಿ ನಾವೇನು ಬಸ್ತಿರ್ತೀವಲ್ಲ ನೀರು, ಆ ನೀರನ್ನ ಬಿಸಾಕಬಾರ್ದು. ಆ ನೀರಿಗೇನೆ ನಾವು ರುಬ್ಬಿರೋ ಮಸಾಲೆ ಹಾಕಿ ಕಲಿಸ್ಕೋಬೇಕು. ನಾನು ತುಂಬಾ ಈಸಿಯಾಗಿ ಒಬ್ಬಟ್ಟು ಮಾಡೋದು ಯಾವ ರೀತಿ ಅಂತ ತೋರಿಸಿದ್ದೀನಿ ಫ್ರೆಂಡ್ಸ್. ಆದರೆ ಇಲ್ಲಿ ಒಂದೇ ಒಂದು ಚಿರೋಟಿ ರವೆ ರುಬ್ಬಬೇಕು ಅಷ್ಟೇ, ಬೇರೆ ಏನಿಲ್ಲ. ಈಸಿಯಾಗಿಯೇ ಒಬ್ಬಟ್ಟು ಬರ್ದಿರೋರು ಕೂಡ ಮಾಡ್ಕೋಬೋದು. ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ಮಸಾಲೆನೆಲ್ಲ ರುಬ್ಬಿರೋದನ್ನು ಬಸ್ತಿರೋ ನೀರಿಗೆ ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಕಲಿಸ್ಕೊಂಡು ಇದಕ್ಕೊಂದು ಚಿಕ್ಕದಾಗಿ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಟರೆ ಒಬ್ಬಟ್ಟು ಸಾಂಬಾರು ರೆಡಿ ಆಗೋಗುತ್ತೆ. ಇದಕ್ಕೆ ಅಷ್ಟೇ ಹಾಕಬೇಕು, ಈರುಳ್ಳಿ ಎಲ್ಲ ಹಾಕ್ಬಾರ್ದು. ಈರುಳ್ಳಿ ಹಾಕಿದ್ರೆ ಸಾರ್ದು ಟೇಸ್ಟ್ ಹೋಗಿಬಿಡುತ್ತೆ. ಬರೀ ಸಾಸಿವೆ, ಕರ್ಬೇವಿನ ಸೊಪ್ಪು ಬೇಕಂದರೆ ಹಿಂಗು ಹಾಕ್ಕೋಬೋದು, ನಾನು ಇಲ್ಲಿ ಹಿಂಗೆ ಹಾಕಿಲ್ಲ. ಒಗ್ಗರಣೆ ಕೊಟ್ಟು ನಮಗೆ ನೀರು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹುಯ್ಕೊಂಡು ಚೆನ್ನಾಗಿ ಕಲಸಿ, ಮತ್ತು ಇದಕ್ಕೆ ತಕ್ಕನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಒಬ್ಬಟ್ಟು ಸಾರು ರೆಡಿ ಆಗುತ್ತೆ. ಇದಕ್ಕೆ ನಾವು ತೆಂಗಿನಕಾಯಿ ತುರಿ ತೆಗೆದಿಟ್ಟಿರ್ತೀವಲ್ಲ, ಒಂದು ಸ್ಪೂನ್ ತೆಂಗಿನಕಾಯಿ ತುರಿ ಮತ್ತು ಫ್ಲೇವರ್ಗೆ ಕೊತ್ತಂಬರಿ ಸೊಪ್ಪು ಇವಿಷ್ಟು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಒಬ್ಬಟ್ಟು ಸಾರು ರೆಡಿ ಆಗುತ್ತೆ ಫ್ರೆಂಡ್ಸ್. ಈಗ ಸೂಪರಾಗಿರುತ್ತೆ ಅನ್ನದ ಜೊತೆಗೆ ಒಬ್ಬಟ್ಟು ಸಾರು ತಿನ್ನೋದಕ್ಕೆ. ಸೊ ಈಸಿಯಾಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ಹೇಳ್ದಲ್ಲ, ಚಿರೋಟಿ ರವೆ ರುಬ್ಬೋದು ಒಂದೇ ನಿಮಗೆ ಪ್ರಾಬ್ಲಮ್ ಆಗೋದು. ಇಲ್ಲಾಂದರೆ ನೀವು ಮೈದಾ ನಾವು ಕಲ್ಸ್ಕೊತೀವಿ ಅಂದರೆ ಆರಾಮಾಗಿ ನೀವು ಮೈದಾ ಬೇಕಂದರೆ ಕಲ್ಸ್ಕೊಂಡು ನೀವು ಮಾಡ್ಕೋಬೋದು. ಸೊ ನಮ್ಮನೆಯಲ್ಲಿ ನಾವು ಕಲ್ಲಲ್ಲಿ ರುಬ್ಬೋದು, ಅದನ್ನೇ ನಾನು ನಿಮಗೆ ನಾನು ತೋರಿಸಿದ್ದೀನಿ. ಇದಿಷ್ಟು ರೆಡಿ ಆದಮೇಲೆ ಈಗ ಬಿಸಿ ಬಿಸಿ ಒಬ್ಬಟ್ಟು ತಟ್ಟನ ಬನ್ನಿ. ನೋಡಿ, ಚಿರೋಟಿ ರವೆನ ರುಬ್ಬಿರೋದಿದೆಯಲ್ಲ, ಇದನ್ನು ತೆಗೆದು ಸ್ವಲ್ಪ ನಮಗೆ ಎಷ್ಟು ಬೇಕೋ, ದೊಡ್ಡದಾಗಿ ಬೇಕೋ ಚಿಕ್ಕದಾಗಿ ಬೇಕೋ ಸ್ವಲ್ಪ ಸ್ವಲ್ಪ ತಗೊಂಡು ಈ ಕೆಳಗಡೆ ನಾನಿಲ್ಲಿ ಎಣ್ಣೆ ಕವರ್ ಹಾಕಿದ್ದೀನಿ. ಎಣ್ಣೆ ಕವರ್ ಹಾಕಿ ತಟ್ಟಿ ಅದರೊಳಗಡೆ ಹೂರಣ ನಮಗೆ ಎಷ್ಟು ಬೇಕೋ, ಸ್ವಲ್ಪ ಬೇಕಂದರೆ ಸ್ವಲ್ಪ, ದೊಡ್ಡದು ಬೇಕಂದರೆ ದೊಡ್ಡದು ನಾವು ತಗೊಂಡು ಹೂರಣ ಇಕ್ಕಿ ಸುತ್ತು ಅದನ್ನು ಕ್ಲೋಸ್ ಮಾಡಿ ಮೇಲೆ ಸ್ವಲ್ಪ ಎಣ್ಣೆ, ತಳದಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ತಟ್ಟಿ ಕಾಯ್ತಾ ಇರೋ ಹಂಚಲ್ಲಿ ಹಾಕಿದ್ರೆ ಅದ್ರ ಮೇಲೆ ನೀವು ತುಪ್ಪ ಹಾಕಿ ಆದರೂ ಸುಟ್ಕೋಬೋದು.
ಇಲ್ಲ ಎಣ್ಣೆ ಹಾಕಿ ಆದರೂ ಸುಟ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕಿ ತುಪ್ಪನ ಒಬ್ಬಟ್ಟನ್ನ ಬೇಯಿಸ್ತಾ ಇದ್ದೀನಿ. ನೋಡಿ, ಕದೆ ಹಂಚಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದ್ರ ಮೇಲೆ ನಾವು ಈ ರೀತಿ ತಟ್ಟಿದ್ರೆ ಅದು ಆರಾಮಾಗಿ ಏನಕ್ಕೂ ಮೆತ್ಕೊಳ್ಳೋದಿಲ್ಲ, ಕೈಗೆಲ್ಲ ಈಸಿಯಾಗಿ ನಮಗೆ ಹಂಚಿಗೆ ಬರುತ್ತೆ. ತಟ್ಟಾದಮೇಲೆ ನೋಡಿ ತುಪ್ಪ ಹಾಕಿ ನಾವು, ನೀವು ತುಪ್ಪ ಇದ್ದರೆ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕಿ ಎರಡೂ ಬದಿ ಬೇಯಿಸಿ ಸರ್ವ್ ಮಾಡೋವಾಗ ಹೋಮ್ ಮೇಡ್ ಗೀ, ನಾನು ನಿನ್ನೆ ಮನೆಯಲ್ಲಿ ಒಬ್ಬಟ್ಟು ಮಾಡ್ಬೇಕಂತಲೇ ತುಪ್ಪ ಮಾಡಿದ್ದೆ. ಸೊ ಹೋಮ್ ಮೇಡ್ ಗೀನಲ್ಲಿ ಒಬ್ಬಟ್ಟು ಸರ್ವ್ ಮಾಡಿದ್ರೆ ತಿನ್ನೋಕ್ಕೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thanks for watching. ಬಿಸಿ ಬಿಸಿ ತುಪ್ಪ, ಬಿಸಿ ಬಿಸಿ ಒಬ್ಬಟ್ಟು ಹೇಗಿದೆ? ಚಿರೋಟಿ ರವೆನಲ್ಲಿ ಮಾಡಿರೋ ನಮ್ಮ ಮನೆಯದು, ಹಳ್ಳಿಯಲ್ಲಿ ನಮ್ಮ ಅಜ್ಜಿದಿ ಹೇಳಿಕೊಟ್ಟಿರೋ ನಮ್ಮ ಅತ್ತೆ ಮನೆಯಲ್ಲಿ ಮಾಡೋ ಒಬ್ಬಟ್ಟು, ಒಬ್ಬಟ್ಟು ಸಾರು ಮತ್ತು ಒಬ್ಬಟ್ಟು ಹೇಗಿದೆ ಕಮೆಂಟ್ ಮಾಡಿ. Thanks for watching, take care. ನೀವು ಒಬ್ಬಟ್ಟು ಮಾಡ್ಕೊಂಡು ತಿನ್ನಿ.